ಈಗ ನಮ್ಮ ಜೊತೆ ಇದ್ದಾರೆ ಆಶಾ ಕುಮಾರಿ ಅವರು. ಅವರು ಮೂಲತಃ ಮೈಸೂರಿನವರು. ಮುಖ್ಯವಾಗಿ ಅವರು ಒಂದು ಟ್ರಸ್ಟನ್ನು ಮಾಡಿಕೊಂಡು ಮಹಿಳೆಯರ ಅಭಿವೃದ್ಧಿಗೆ, ಹಾಗೆ ಆದಿವಾಸಿ ಅಭಿವೃದ್ಧಿಗೆ, ಜೊತೆಗೆ ಸಹಜ ಕೃಷಿ ಏನಿದೆ ನಮ್ಮ ಸಾವಯವ ಕೃಷಿ, ಅದೆಲ್ಲದರ ವಿಸ್ತೃತವಾದಂತಹ ಒಂದು ಪರಿಚಯವನ್ನು ಮಾಡಿಕೊಡುವ ಉದ್ದೇಶದಿಂದ ಜೊತೆಗೆ ಈ ಎಲ್ಲ ವಿಭಾಗಗಳಲ್ಲೂ ಕೂಡ ಅವರು ಕೆಲಸ ಮಾಡ್ತಾ ಇದ್ದಾರೆ. ನಮಸ್ಕಾರ ಮೇಡಮ್.
ನಮಸ್ತೆ ಸರ್.
ಮೇಡಮ್, ನೀವು ಈ ಕೆಲಸಗಳನ್ನು ಪ್ರಾರಂಭ ಮಾಡಿದ್ದು ಯಾವಾಗ, ಅದರ ಹಿಂದಿನ ಉದ್ದೇಶ ಏನಿತ್ತು?
ಸರ್, ನಾನು ಮೂಲತಃ ಮಲೆನಾಡಿನ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನವಳು. ಹುಟ್ಟಿ ಬೆಳೆದಿದ್ದೆಲ್ಲ ಅಲ್ಲೇನೇ. ನಂತರ ನಮ್ಮ ತಂದೆ ಸರ್ಕಾರಿ ಉದ್ಯೋಗದಲ್ಲಿ ಇದ್ದಿದ್ದರಿಂದ ಈ ಕಡೆ ಮಂಡ್ಯ, ಮೈಸೂರು ಈ ಕಡೆ ಬಂದ್ವಿ. ಮದುವೆ ಆಗಿದ್ದು ಮೈಸೂರಿಗೆನೇ. ಮೊದಲ ಒಂದು ಹದಿನೈದು ವರ್ಷಗಳು ನಾನು ಹೈಸ್ಕೂಲ್ ಶಿಕ್ಷಕಿಯಾಗಿ ಕೆಲಸ ಮಾಡಿದ್ದೇನೆ. ಆ ನಂತರದ ದಿನಗಳಲ್ಲಿ ನನಗೆ ಮೂಲತಃ ಒಂದು ಕೃಷಿಕ ಕುಟುಂಬದಿಂದ ಬಂದಿದ್ದರಿಂದ, ಹಾಗೆ ಸ್ನೇಹಿತರದ್ದೇ ಒಂದು ಸಂಸ್ಥೆ ಸಾವಯವ ಕೃಷಿ ಮೇಲೆ ಕೆಲಸ ಮಾಡ್ತಾ ಇದ್ದರಿಂದ, ಮತ್ತೆ ನಾನು ಪ್ರೈವೇಟ್ ಶಾಲೆಯಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದರಿಂದ ಬಿಟ್ಟು ಬರ್ಲಿಕ್ಕೆ ಅದೊಂದು ಅನುಕೂಲ ಆಯಿತು. ಅದನ್ನು ಬಿಟ್ಟು ನಾನು ಸಹಜ ಸಮೃದ್ಧ ಅನ್ನುವಂಥ ಎನ್ ಜಿ ಒ ಜೊತೆ ಕೆಲಸಕ್ಕೆ ಸೇರಿಕೊಂಡೆ. ಅಲ್ಲಿ ನನ್ನ ಕೆಲಸ ಏನಾಗಿತ್ತು ಅಂದರೆ, ರೈತರನ್ನು ಸಾವಯವ ಕೃಷಿಗೆ ಬದಲಾವಣೆ ಮಾಡುವಂಥದ್ದು, ದೇಸಿ ತಳಿಗಳ ಸಂರಕ್ಷಣೆ, ಇದು ಮುಖ್ಯ ಉದ್ದೇಶ ಆಗಿತ್ತು. ಆ ದಿಕ್ಕಿನಲ್ಲಿ ಕೆಲಸ ಮಾಡ್ತಾ ನಾನು ಮೈಸೂರಿನ ಪಿರಿಯಾಪಟ್ಟಣ ತಾಲೂಕಿನಲ್ಲಿ ನಾನು ರೈತರ ಗುಂಪುಗಳನ್ನು ಮಾಡಿ ರೈತರನ್ನು ಸಾವಯವ ಕೃಷಿಗೆ ಬದಲಾವಣೆ ಮಾಡುವಂಥ ಕೆಲಸವನ್ನು ಮಾಡಿದೆ. ಬಹಳಷ್ಟು ಜನ ಬದಲಾವಣೆಯನ್ನು ಹೊಂದಿದರು. ಹಾಗೆಯೇ ದೇಸಿ ಬೀಜ ಉತ್ಪಾದಕರ ಗುಂಪನ್ನು ಕಟ್ಟಿದೆ. ಆ ಸಂದರ್ಭದಲ್ಲಿ ನನಗೆ ಗೊತ್ತಾಗಿದ್ದು ಅಂತ ಅಂದರೆ, ಅಲ್ಲಿ ಹತ್ತಿರದಲ್ಲಿ ಜೈನು ಕುರುಬ ಕಮ್ಯುನಿಟಿಯ ಆದಿವಾಸಿ ಹೆಣ್ಮಕ್ಳು, ಆದಿವಾಸಿಗಳಿದ್ದಾರೆ ಅಂತ ಹೇಳಿ. ಬಾಲ್ಯದಿಂದಲೂ ನನಗೆ ಆದಿವಾಸಿಗಳು ಒಂದು ರೀತಿ ಕುತೂಹಲ, ಅವರ ಬದುಕು, ಅವ್ರ ಜೊತೆ ಒಡನಾಟ ಮಾಡಬೇಕು, ಅವ್ರ ಬದುಕನ್ನು ತಿಳ್ಕೊಳ್ಬೇಕು ಅನ್ನುವಂಥದ್ದು ನನಗೊಂದು ಆಸೆ ಇತ್ತು. ಹಾಗಾಗಿ ನನ್ನ ಕೆಲಸದ ಬಿಡುವಿನ ಸಮಯದಲ್ಲಿ ನಾನು ಅವ್ರ ಜೊತೆ ಹೋಗಿ ಅವ್ರ ಸಂಪರ್ಕ ಬೆಳೆಸಿ ಅವರ ಒಲವನ್ನು ಪಡ್ಕೊಂಡು ಅವರಿಗೆ ನಾನು ಕೈತೋಟಗಳನ್ನು ಮಾಡಿಕೊಳ್ಳುವಂಥದ್ದು. ಅವರು ಕಾಡಿನಿಂದ ಹೊರಗಡೆ ಬಂದು ಕಾಡಂಚಲ್ಲಿ ವಾಸ ಮಾಡ್ತಾ ಇದ್ದಿದ್ರಿಂದ ಅವರ ಮೂಲ ಆಹಾರವಾದ ಗೆಡ್ಡೆಗೆಣಸುಗಳೇ ಅವ್ರಿಗೆ ಸಿಗ್ತಾ ಇರಲಿಲ್ಲ. ಅದನ್ನು ಕಾಡಿನಿಂದ ತರಿಸಿ ಅವರ ಕೈತೋಟಗಳಲ್ಲಿ, ಬೇಲಿಗಳಲ್ಲಿ ಬೆಳ್ಕೊಳ್ಳುವಂತಹ ವ್ಯವಸ್ಥೆ ಮಾಡಿದೆ. ಹಾಗೆ ಅವ್ರದ್ದೇ ಆದ ಒಂದು ದೇಸಿ ಸಹಜ ಸಮೃದ್ಧದ ಜೊತೆಗೆ ಸೇರಿ ಒಂದು ದೇಸಿ ಸೀಡ್ ಬ್ಯಾಂಕನ್ನು ಮಾಡಿಸಿದೆ. ಅದಕ್ಕೊಂದು ರಾಜ್ಯ ಪ್ರಶಸ್ತಿಯೂ ಸಹ ಬಂತು ಆ ಹೆಣ್ಮಕ್ಳಿಗೆ. ಆ ಆದಿವಾಸಿ ಹೆಣ್ಮಕ್ಳೇ ಕಟ್ಟಿದಂಥ ದೇಸಿ ಬೀಜ ಬ್ಯಾಂಕ್ ಅದು. ಅದನ್ನು ಮಾಡಿಸಿದೆ. ಆನಂತರ ಈಗ ಒಂದು ನಾಲ್ಕು ವರ್ಷದಿಂದ ಸಹಜದಿಂದ ನಾನು ಹೊರಗಡೆ ಬಂದ ನಂತರ ನನ್ನದೇ ಆದ ನಾರಿ ಟ್ರಸ್ಟ್ ಅಂತ ಮಾಡ್ಕೊಂಡಿದ್ದೀನಿ. ಹಾಗೆ ಯಾವ ರೈತರು ನನ್ನಿಂದಾಗಿ ಸ ಆರ್ಗ್ಯಾನಿಕ್ ಫಾರ್ಮಿಂಗ್ಗೆ ಬದಲಾವಣೆ ಹೊಂದಿದ್ರಲ್ಲ, ಅವರು ಬೆಳೆಯುವಂಥ ವಸ್ತುಗಳನ್ನು ಹೆಚ್ಚು ಜನಗಳಿಗೆ ತಲುಪಿಸಬೇಕು ಅಂತ ಹೇಳಿ ಅದ್ರದ್ದು ವ್ಯಾಲ್ಯೂ ಅಡಿಷನ್ ಮಾಡೋದಕ್ಕೋಸ್ಕರ ನಾನೇನು ಮಾಡಿದೆ, ನಾರಿ ಹೋಮ್ ಮೇಡ್ ಪ್ರಾಡಕ್ಟ್ ಅಂತ ಹೇಳಿ ಒಂದು ಯೂನಿಟನ್ನು ಮಾಡಿಕೊಂಡು, ಅದಕ್ಕೂ ಸಹ ನಾರಿ ಅಂತ ಯಾಕಿಟ್ಟೆ ಅಂದರೆ, ನನ್ನ ಉದ್ದೇಶ ಒಂದು, ನನ್ನ ರೈತರು ಬೆಳೆದಂತಹ ಬೆಳೆಗಳಿಗೆ ಒಂದು ಒಳ್ಳೆಯ ಬೆಲೆ ಅವರಿಗೆ ಸಿಗಬೇಕು, ಇನ್ನೊಂದು ಒಂದು ವಿಷಮುಕ್ತ ಆಹಾರ ಹೆಚ್ಚು ಜನಗಳನ್ನು ತಲುಪುವಂತಹ ಆಗಬೇಕು ಅನ್ನುವಂಥದ್ದು. ಜೊತೆಗೆ ನನ್ನ ಹೆಣ್ಣು ಮಕ್ಕಳು ಏನಿದ್ದಾರೆ, ಟ್ರೈಬಲ್ ಹೆಣ್ಮಕ್ಳು, ಅವರಿಗೊಂದು ಉದ್ಯೋಗ ಕೊಡಬೇಕು ಅನ್ನುವಂಥದ್ದು ನನ್ನ ಉದ್ದೇಶ ಆಗಿತ್ತು. ಹಾಗಾಗಿ ಅದಕ್ಕೆ ನಾರಿ ಹೋಮ್ ಮೇಡ್ ಪ್ರಾಡಕ್ಟ್ಸ್ ಅಂತ ಇಟ್ಟೆ. ಮುಂದಿನ ದಿನಗಳಲ್ಲಿ ನನ್ನದೇ ಆದ ಒಂದು ಟ್ರಸ್ಟ್ ಕಟ್ಟಿದೆ. ಶ್ರೀಯುತ ಮುರಳೀಧರ್ ಅನ್ನುವಂಥವ್ರು ಬಹಳ ಉತ್ತೇಜನ ಕೊಟ್ಟು ಒಂದು ರೀತಿ ಅವರೇ ಅದಕ್ಕೆ ಮೂಲ ಕಾರಣ. ಅವ್ರ ಜೊತೆ ಸೇರಿ ನಾರಿ ಟ್ರಸ್ಟ್ ಅಂತ ಟ್ರಸ್ಟ್ ಮಾಡಿಕೊಂಡೆ. ಟ್ರಸ್ಟ್ ಕಡೆಯಿಂದ ಅವರು ಮೊದಲಿನಿಂದಲೂ ಬೇರೆ ಟ್ರಸ್ಟ್ಗಳ ಜೊತೆ ಸೇರಿ ಸರ್ಕಾರಿ ಶಾಲೆಗಳ ಜೊತೆ ಕೆಲಸ ಮಾಡ್ತಾಯಿದ್ರು. ಈಗ ನಮ್ಮ ಟ್ರಸ್ಟ್ ಮೂಲಕನೇ ಮಾಡ್ತಾರೆ. ಸೆಕ್ರೆಟ್ರಿ ಆಗಿದ್ದು ಬಹಳಷ್ಟು ಕೆಲಸ ಮಾಡಿದ್ದಾರೆ ಸರ್. ಕಡಿಮೆ ಅಂದರೂ ನಮ್ಮ ಟ್ರಸ್ಟಿಂದ ವರ್ಷಕ್ಕೆ ಒಂದು ನಾಲ್ಕು ನಾಲ್ಕೂವರೆ ಸಾವಿರ ಸರ್ಕಾರಿ ಶಾಲೆ ಮಕ್ಕಳಿಗೆ ಪುಸ್ತಕ ಕೊಡೋದು, ಬಟ್ಟೆ ಕೊಡೋದು, ಶೂ ಕೊಡೋದು, ಕಾಡಂಚಿನ ಶಾಲೆಯ ಮಕ್ಕಳಿಗೆ ಛತ್ರಿಗಳನ್ನು ಕೊಡುವಂಥದ್ದು, ಹಾಗೆಯೇ ಬೇರೆ ಬೇರೆ ಎನ್ ಜಿ ಒಗಳ ಇವುಗಳ ಸಹಾಯ ಪಡೆದು ಸಿ ಎಸ್ ಆರ್ ಫಂಡ್ ನಮಗೆ ಇನ್ನೂ ಡೈರೆಕ್ಟಾಗಿ ಸಿಗದೇ ಇರೋದ್ರಿಂದ ವಾಶ್ರೂಮ್ಗಳನ್ನು ಕಟ್ಟಿಸ್ಕೊಟ್ಟಿದ್ದೀವಿ, ಲ್ಯಾಬ್ಗಳನ್ನು ಮಾಡಿಕೊಟ್ಟಿದ್ದೀವಿ, ಕಂಪ್ಯೂಟರ್ಗಳನ್ನು ಕೊಟ್ಟಿದ್ದಾರೆ. ಈ ಶಾಲೆಗಳಿಗೆ ಸಂಬಂಧಪಟ್ಟಂತಹ ಮುಖ್ಯ ಕೆಲಸಗಳೆಲ್ಲವನ್ನ ಮುರಳೀಧರ್ ಅವರು ನೋಡ್ಕೊಳ್ತಾರೆ. ನಾನು ಈ ಸಾವಯವ ಕೃಷಿಗೆ ಸಂಬಂಧಪಟ್ಟದ್ದು, ರೈತರ ಜೊತೆ ಕೆಲಸ ಮಾಡುವಂಥದ್ದು, ನನ್ನ ಟ್ರೈಬಲ್ ಹೆಣ್ಮಕ್ಳ ಜೊತೆ ಕೆಲಸ ಮಾಡುವಂಥದ್ದನ್ನು ನಾನು ನೋಡ್ಕೊಳ್ತೀನಿ.
ಮೇಡಮ್, ಈಗ ಸುಮಾರು ಹದಿನೈದು ವರ್ಷಗಳಿಗಿಂತ ಹೆಚ್ಚಿನ ಕಾಲದಿಂದ ನೀವು ಈ ಸಾವಯವದ ಒಂದು ಕಡೆ ಒಲವನ್ನು ಮೂಡಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀರಾ. ಮೊದಲನೇದಾಗಿ ಈ ಸಾವಯವದ ಕಡೆಗೆ ಈ ರೀತಿಯ ಒಲವು ಮೂಡಬೇಕು ಅಂತ ಆ ಕಾಲದಲ್ಲಿ ನಿಮಗೆ ತೋರಿದ್ಯಾಕೆ?
ಒಂದು ಸರ್, ನಾನು ಮೂಲತಃ ನಿಮಗೆ ಹೇಳಿದಾಗೆ ಮಲೆನಾಡಿನಲ್ಲಿ ಬೆಳೆದು ಬಂದವಳು. ನನಗೆ ಆ ಕಾಲದಲ್ಲಿ, ನನಗೆ ಮೂವತ್ತು ನಲ್ವತ್ತು ವರ್ಷಗಳ ಕೆಳಗಡೆ ತರಕಾರಿಯನ್ನು ಮಾರುವಂಥ ಅಂಗಡಿ ಇರುತ್ತೆ ಅಂತ ಗೊತ್ತಿಲ್ಲ. ಯಾಕೆ ಅಂದರೆ ನನ್ನ ಸುತ್ತ ಏನು ಬೆಳೀತಾ ಇತ್ತು ಅದನ್ನು ತಿಂದು ಬದುಕಿದವ್ರು ನಾವು, ವಿಷಮುಕ್ತವಾದ ಆಹಾರ ತಿಂತಾ ಇದ್ದಂಥವ್ರು. ಈಗ ಏನು ಕಾಯಿಲೆಗಳಿಗೆ ಒಳಗಾಗ್ತಾ ಇದ್ದೇವೆ, ಹುಟ್ಟಿದ ಮಕ್ಕಳಿಂದ ಹಿಡಿದು ಸಾಯುವಂಥ ಮುದುಕರವರೆಗೂ ಅನುಭವಿಸ್ತಾ ಇರುವಂಥ ಕಾಯಿಲೆಗಳಿಗೆ ಆಹಾರವೇ, ನಾವು ತಿಂತಾ ಇರುವಂಥ ಈ ವಿಷದ ಆಹಾರವೇ ಕಾರಣ ಅನ್ನುವಂಥದ್ದು ನನಗೆ ಚೆನ್ನಾಗಿ ತಿಳಿದಿತ್ತು. ಹಾಗಾಗಿ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ದಂಥ ಸಂಸ್ಥೆ ಸಹಜ ಸಮೃದ್ಧದ ಇವರು ಡೈರೆಕ್ಟ್ರು ನನ್ನ ಆತ್ಮೀಯ ಸ್ನೇಹಿತರಾಗಿದ್ದರು. ಸಂಸ್ಥೆ ತುಂಬ ಕೆಲಸ ಮಾಡಿದೆ ಆ ದಿಕ್ಕಲ್ಲಿ. ಹಾಗಾಗಿ ನನಗೆ ಒಂದು ಅವಕಾಶನೂ ಸಿಕ್ತು ನಾನು ಅಲ್ಲಿ ಕೈ ಜೋಡಿಸೋದಕ್ಕೆ. ಈಗಂತೂ ನನಗೆ ಯಾರು ನೈಸರ್ಗಿಕವಾಗಿ ಬೆಳಿತೀವಿ ಮಾಡ್ತೀವಿ ಅಂತ ಹೇಳಿದ್ರು ನಾನು ಕೈತೋಟಗಳನ್ನು ಮಾಡೋರಿಗೆ ಟ್ರೈನಿಂಗ್ ಕೊಡ್ಲಿಕ್ಕೆ ಹೋಗ್ತೀನಿ. ಆ ವಿಷಮುಕ್ತ ಆಹಾರವನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ಅದನ್ನು ಮಹಿಳಾ ಗುಂಪುಗಳಿಗೆ ಹೇಳ್ಕೊಡ್ಲಿಕ್ಕೆ ಹೋಗ್ತೀನಿ. ಈ ರೀತಿ ಕೆಲಸ ಮಾಡ್ತಾ ಇದ್ದೀನಿ. ದೂರದ ಮಂಗಳೂರಿಗೆ ಬಂದಿದ್ದು ನಾನು ಇಲ್ಲಿಗೆ ಸಾವಯವ ಗ್ರಾಹಕರ ಮತ್ತು ಕೃಷಿಕರ ಒಂದು ಏನು ಗುಂಪಿದೆ, ನಾನು ಬಹಳಷ್ಟು ಸಂಸ್ಥೆಗಳ ಜೊತೆ ಕೆಲಸ ಮಾಡಿದ್ದೀನಿ ಸರ್. ಇಷ್ಟೊಂದು ನಿಸ್ವಾರ್ಥವಾಗಿ ಸೇವೆ ಮಾಡ್ತಾ ಇರುವಂಥ ಸಂಸ್ಥೆ ನಾನು ಮಂಗಳೂರಿನಲ್ಲೇ ನೋಡಿದ್ದು. ದೇಶದ ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿದ್ದೀನಿ. ಈ ರೀತಿ ಬಹಳ ಕಡಿಮೆ ಮಾತಿಗೆ ಬದಲಾವಣೆ ಹೊಂದುವಂಥ ಗ್ರಾಹಕರನ್ನು ನೋಡಿದ್ದು ನಾನು ಮಂಗಳೂರಿನಲ್ಲೇ. ನಿಜವಾಗಿಯೂ ಬಹಳ ಹೆಮ್ಮೆ ಅನಿಸುತ್ತೆ. ನಿಜವಾಗಿಯೂ ಬುದ್ಧಿವಂತರು, ವಿದ್ಯಾವಂತರು ಅನ್ನೋದು ನನಗೆ ಖುಷಿ ಕೊಡುತ್ತೆ ಸರ್. ನಾನೀಗ ಮೂರು ತಿಂಗಳಿಂದ ಇಲ್ಲಿಗೆ ಬರ್ತಾ ಇದ್ದೀನಿ. ನಾನು ಮಾಡುವಂತಹ ಪ್ರಾಡಕ್ಟ್ಗಳನ್ನು ತೊಗೊಂಡು ಬರ್ತಾ ಇದ್ದೀನಿ. ನನ್ನ ರೈತರು ಬರ್ತಾ ಇದ್ದಾರೆ ನನ್ನ ಜೊತೆ.
ಈಗ ಮೊದಲನೇದಾಗಿ ನೀವು ಹೇಳಿದ್ರಿ ಒಂದು ಬೀಜದ ಬ್ಯಾಂಕ್ ಅನ್ನು ಪ್ರಾರಂಭ ಮಾಡಿದ್ರಿ ಅಂತ. ಈ ಬ್ಯಾಂಕ್ ಅಂದ್ರೆ ಯಾವ ತರದ ಕಾನ್ಸೆಪ್ಟ್ ಇದು?
ಸರ್, ಈಗ ಏನಂತ ಅಂದರೆ ನಮ್ಮಲ್ಲಿ ದೇಸಿ ಬೀಜಗಳನ್ನು ಉತ್ಪಾದನೆ ಮಾಡುವಂಥ ರೈತರ ಗುಂಪಿದೆ. ಆ ಗುಂಪಿನವರು ಬೆಳೆದಂಥ ಬೀಜಗಳನ್ನು ನಾವು ಬ್ಯಾಂಕಲ್ಲಿ ಸಂಗ್ರಹಿಸಿರ್ತೀವಿ. ಯಾರೋ ಒಬ್ಬ ರೈತ ಆಸಕ್ತಿಯಿಂದ ನನಗೆ ಬೀಜಗಳನ್ನು ಕೊಡಿ, ನಾನು ಬೆಳಿತೀನಿ ಅಂತ ಬಂದಾಗ ನಾವೇನು ಮಾಡ್ತೀವಿ, ಈಗ ಒಬ್ಬನಿಗೆ ಒಂದು ಕೆ ಜಿ ಬೀಜ ಕೊಡ್ತೀವಿ ನಾವು. ಅದನ್ನು ಒಂದು ದಾಖಲೆಗಳಲ್ಲಿ ಒಂದು ಕಾರ್ಡಲ್ಲಿ ನಮೂದಿಸ್ಕೊಳ್ತೇವೆ, ಒಂದು ಕೆ ಜಿ ಬೀಜ ಕೊಟ್ಟಿರುವಂಥದ್ದು.
ಆ ರೈತನ ಜಮೀನಿಗೆ ನಾವು ಆವಾಗವಾಗ ಭೇಟಿ ಕೊಡ್ತಾ ಇರ್ತೀವಿ. ಅವನು ಹೇಗೆ ವಿಷಮುಕ್ತವಾಗಿ ಬೆಳೀತಾ ಇದ್ದಾನೆ ಅನ್ನೋದನ್ನು ತಿಳ್ಕೊಳ್ತಾ ಇರ್ತೀವಿ, ಹೇಗೆ ಬೆಳಿಬೇಕು ಅನ್ನೋದನ್ನು ಹೇಳ್ಕೊಡ್ತಾ ಇರ್ತೀವಿ. ಈ ಗುಂಪು ಏನಿದೆ ಬೀಜ ಬ್ಯಾಂಕನ್ನು ಕಟ್ಟಿದ ಹೆಣ್ಣು ಮಕ್ಕಳು ಆ ಕೆಲಸವನ್ನು ಮಾಡ್ತಾ ಇರ್ತಾರೆ. ನಂತರ ಬೆಳೆದ ಆದ ನಂತರ, ಕಟಾವಾದ ನಂತರ ಆ ರೈತ ವಾಪಸ್ ಬೀಜ ಬ್ಯಾಂಕಿಗೆ ಎರಡು ಕೆ ಜಿ ಬೀಜವನ್ನು ಕೊಡಬೇಕಾಗುತ್ತೆ. ಈಗ ಇಲ್ಲಿ ಒಂದು ಕೆ ಜಿ ಒಬ್ಬ ರೈತನನ್ನು ತಲುಪಿದ್ವಿ, ಮುಂದಿನ ದಿನದಲ್ಲಿ ಈ ಇಬ್ಬರು ರೈತರನ್ನು ತಲುಪೋದು ಅಥವಾ ಅರ್ಧ ಕೆ ಜಿ ಹಾಗೆ ನಾಲ್ಕು ರೈತರಿಗೆ ನಾವು ಅದನ್ನು ಕೊಡ್ಬೋದು. ಹೀಗೆ ಪ್ರತಿಯೊಂದು ಬೀಜವೂ ವೃದ್ಧಿ ಆಗ್ತಾ ಹೋಗುತ್ತೆ, ಬೆಳೆಯುವಂಥ ರೈತರ ಸಂಖ್ಯೆಯು ಜಾಸ್ತಿ ಆಗ್ತಾ ಹೋಗುತ್ತೆ. ಒಂದು, ನಾವು ರೈತನಿಗೆ ಇಲ್ಲಿ ಹಣ ತಗೊಳ್ಳಲ್ಲ, ಅವನು ಸೀಡ್ಸ್ಗೆ ಸೀಡ್ಸೇ ವಾಪಸ್ ಕೊಡಬೇಕು ನಮಗೆ. ಹಾಗಾಗಿ ಅದು ಬೀಜ ಬ್ಯಾಂಕ್. ಅಲ್ಲಿ ಮಾಮೂಲಿ ಬ್ಯಾಂಕ್ ಹಣದಲ್ಲಿ ಹೇಗೆ ಕೆಲಸ ಮಾಡುತ್ತೆ, ಬೀಜ ಬ್ಯಾಂಕ್ಗಳು ಸೀಡ್ಸ್ ಜೊತೆ ಆ ರೀತಿ ಕೆಲಸವನ್ನು ಮಾಡ್ತೇವೆ ಸರ್.
ಇಂಥ ಸಂದರ್ಭದಲ್ಲಿ ನೀವು ಕೊಟ್ಟಂತಹ ಬೀಜಗಳು ಸಾವಯವವಾಗಿಯೇ ಬೆಳೆಸಿದ್ದಾರೋ ಅನ್ನೋದನ್ನ ನೀವು ಖಚಿತಪಡಿಸ್ಕೊಳ್ತೀರಾ ಹೇಗೆ?
ಹೌದು ಸರ್, ಆದಷ್ಟು ಸುತ್ತ ಬೀಜ ಬ್ಯಾಂಕಿನ ಸುತ್ತ ಇರುವಂಥ ಹಳ್ಳಿಗಳು, ಸುತ್ತ ಇರುವಂಥ ರೈತರುಗಳನ್ನೇ ಗೆ ನಾವು ಕೊಡುವಂಥದ್ದು. ಕೊಟ್ಟು ಈ ಗುಂಪುಗಳ ಹೆಣ್ಣು ಮಕ್ಕಳು ಏನಿದ್ದಾರೆ ಅವರು ಅಲ್ಲಿಗೆ ಹೋಗಿ ಅದನ್ನು ಆವಾಗವಾಗ ಭೇಟಿ ಕೊಡ್ತಾ ಇರ್ತಾರೆ. ಮತ್ತೆ ಸಾವಯವ ಕೃಷಿ ರೀತಿ ಮಾಡುವಂಥ ಬೆಳೆ ಬೆಳೆಯುವಂಥದ್ದು ಗೊತ್ತಿಲ್ಲ ಅನ್ನೋರಿಗೂ ಅದ್ರ ಬಗ್ಗೆ ಟ್ರೈನಿಂಗ್ಗಳನ್ನು ಕೊಡ್ತಾರೆ, ಹೇಗೆ ಬೆಳಿಬೇಕು ಅನ್ನೋದನ್ನು ಹೇಳ್ಕೊಡ್ತಾರೆ. ಹಾಗೆ ಇದನ್ನು ಬೆಳೆದಿರುವಂಥ ಇದನ್ನು ಮತ್ತೆ ಕರೆಕ್ಟಾಗಿ ವಾಪಸ್ ಕೊಡಬೇಕಾಗುತ್ತಲ್ಲ, ಅದನ್ನು ಅಲ್ಲಿಯವರೆಗೂ ಸಹ ಇವರು ಕೆಲಸ ಮಾಡ್ತಾರೆ.
ಈ ಬೀಜ ಬ್ಯಾಂಕ್ ನಿಮ್ಮ ಮೈಸೂರಲ್ಲಿ ಮಾತ್ರ ಇರುವುದು ಅಥವಾ ಬೇರೆ ಕಡೆಗಳು ಕೂಡ ಇದ್ದವಾ?
ಇಲ್ಲ ಸರ್, ದೇಶದ ಬೇರೆ ಬೇರೆ ಕಡೆನೂ ಕೆಲವೊಂದು ಕಡೆ ಬೀಜ ಬ್ಯಾಂಕ್ಗಳಿದೆ, ಕೆಲಸ ಮಾಡ್ತಾ ಇದೆ. ಪಿರಿಯಾಪಟ್ಟಣ ತಾಲೂಕಲ್ಲಿ ನಾನು ಮಾಡಿದ್ದು ಇದೊಂದೇ ಬೀಜ ಬ್ಯಾಂಕು.
ತರಕಾರಿಗಳದ್ದು ಏನೇನು ಬೀಜಗಳನ್ನೆಲ್ಲ ಇಲ್ಲಿ ಮಾಡ್ತೀರಿ?
ಹೆಚ್ಚಿನ ರೀತಿ ತರಕಾರಿ ಬೀಜಗಳಿದೆ, ಭತ್ತ, ರಾಗಿ ಇವುಗಳು ಅಲ್ಲಿ ಆ ಸ್ಥಳೀಯವಾಗಿ ಏನನ್ನ ಬೆಳೀತಾ ಇದ್ದಾರೆ ಅದಕ್ಕೆ ಸಂಬಂಧಪಟ್ಟ ಬೀಜಗಳು ಸಂಗ್ರಹಣೆ ಇದೆ ಸರ್.
ನೀವು ಟ್ರೈಬಲ್ ಅಥವಾ ಈ ಗುಡ್ಡಗಾಡು ಜನಾಂಗದ ಜೊತೆ ಕೂಡ ಕೆಲಸ ಮಾಡಿದ್ದೀರಿ ಅಂತ ಹೇಳಿದ್ರಿ. ಮೊದಲನೇ ಸಲ ನೀವು ಹೋಗಿ ಅವರ ಜೊತೆ ಕೆಲಸ ಮಾಡುವಾಗ ಈ ರೀತಿಯ ಒಂದು ಏನು ವಿಷಯಗಳನ್ನು ಅವರಿಗೆ ವಿವರಿಸುವಾಗ ಅಲ್ಲಿ ಅಲ್ಲಿ ಹೇಗೆ ಪ್ರತಿಕ್ರಿಯೆ ಮತ್ತು ನಿಮ್ಗೇನು ಕಷ್ಟ ಆಗ್ಲಿಲ್ವಾ?
ಸರ್, ಅವ್ರು ಹೇಗೆ ಅಂತ ಅಂದರೆ ಅವರ ಪ್ರೀತಿ ನಾವು ಗಳಿಸ್ಕೊಳ್ಳೋದು ಸ್ವಲ್ಪ ಬೇಗ ಆಗಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ. ನಾನು ಬಿಡುವಿನ ಸಮಯದಲ್ಲಿ ಹೋಗ್ತಾ ಇದ್ದೆ, ಅವ್ರಗಳ ಜೊತೆ ಮಾತಾಡ್ತಾ ಇದ್ದೆ. ಅವ್ರ ಶಾಲೆಗಳು, ಆಶ್ರಮ ಶಾಲೆಗಳೇನಿದೆ ಅಲ್ಲಿ ಮಕ್ಕಳಿಗೆ ನಾನು ಮೊದಲು ಶಿಕ್ಷಕಿಯಾಗಿದ್ದ ಕಾರಣ ಒಂದು ಅರ್ಧ ಗಂಟೆ ಒಂದು ಗಂಟೆ ಪಾಠ ಮಾಡ್ತಾ ಇದ್ದೆ. ನಾನು ಹೋಗಬೇಕಾದ್ರೆಲ್ಲ ಸ್ವಲ್ಪ ಒಂದೆರಡು ಮೂರು ಬೀಜಗಳನ್ನು ಹಿಂಗೆ ಕೈಲಿ ಯಾವುದಾದ್ರೂ ಹಿಡ್ಕೊಂಡು ಹೋಗ್ತಾ ಇದ್ದೆ, ಅವ್ರಿಗೆ ಕೊಟ್ಬಿಟ್ಟು ಹೀಗೆ ಮಾಡ್ರಮ್ಮ ಅಂತ ಹೇಳ್ತಿದ್ದೆ. ಹೀಗಾಗಿ ಒಂದು ವರ್ಷಗಳವರೆಗೆ ನಾನು ಅವರ ಒಲವನ್ನು ಗಳಿಸ್ಕೊಳ್ಳೋ ಅಂಥ ಕೆಲಸವನ್ನು ಮಾಡಿದೆ ಸರ್. ಆಮೇಲೆ ಹಂತ ಹಂತವಾಗಿ ನನಗೆ ಸಹಜ ಸಮೃದ್ಧದ ಇದರಿಂದ ಡೈರೆಕ್ಟರ್ ಕಡೆಯಿಂದ ಏನೇನು ಕೆಲಸಗಳು ಮಾಡಿಸ್ಬೋದು ಅನ್ನುವಂಥ ಒಂದು ಇದನ್ನು ಕೊಡ್ತಾ ಹೋದರು ನನಗೆ. ಆ ದಿಕ್ಕಿನಲ್ಲಿ ನಾನು ಮುಂದೆ ಕೆಲಸ ಮಾಡ್ತಾ ಬಂದೆ.
ಏನೇನು ಕೆಲಸ ಮಾಡಿದ್ರಿ?
ಮುಖ್ಯವಾಗಿ ಸರ್, ಅವರು ಎಲ್ಲರನ್ನ ಕಾಡಿನಿಂದ ಹೊರಗಡೆ ಹಾಡಿಗಳನ್ನು ಮಾಡಿ ಬಿಟ್ಟಿದ್ದಾರೆ. ನಾನು ಜೇನು ಕುರುಬರ ಜೊತೆ ಕೆಲಸ ಮಾಡೋದು, ಅವರು ವಾಸ ಮಾಡೋ ಸ್ಥಳಗಳಿಗೆ ಹಾಡಿಗಳು ಅಂತ ಹೇಳ್ತಾರೆ.
ಹಾಡಿಗಳಿಗೆ ಬಂದ ನಂತರ ಈಗಿನ ಜನ್ರೇಷನ್ಗೆ ಹಿಂದೆ ತಮ್ಮವರು ಏನು ತಿಂತಾಯಿದ್ರು ಅನ್ನುವಂತಹ ಇದೇ ಗೊತ್ತಿಲ್ಲ. ಮೂಲ ಆಹಾರವೇ ಏನು ಅವರಿಗೆ ಸರ್ಕಾರದಿಂದ ದಿನಸಿ ಬರ್ತಾ ಇದೆ, ಅಕ್ಕಿ ಬರ್ತಾ ಇದೆ, ಅದನ್ನೇ ಅವರು ಆಹಾರವಾಗಿ ಉಪಯೋಗಿಸ್ತಾ ಇದ್ದಾರೆ. ನಾನೇನು ಮಾಡಿದೆ, ಕಾಡುಗಳಲ್ಲಿ ಅವರು ತಿಂತಾ ಇದ್ದ ಗೆಣಸುಗಳನ್ನು, ನಮ್ಮಲ್ಲಿ ಏನು ಬೀಜ ಅಂತ ಸೀಡ್ಸ್ ಅಂತ ಹೇಳ್ತೀವಿ, ಅವರು ಅದನ್ನು ಹೆಪ್ಪು ಅಂತಾರೆ ಅವ್ರ ಭಾಷೆಯಲ್ಲಿ, ಅದನ್ನು ತರಿಸಿ ಕಾಡಿಗೆ ಹೋಗೋರ ಕೈಲಿ ಅದನ್ನು ತರಿಸಿ ಅವರ ಬೇಲಿಗಳಲ್ಲಿ ಮತ್ತೆ ಅವರು ಆ ಗೆಣಸುಗಳನ್ನು ಬೆಳೆದು ತಿನ್ನೋ ಹಾಗೆ ಮಾಡಿದೆ. ಮೊದಲು ಮಾಡಿದಂಥ ಕೆಲಸ ಅದು. ಅದೊಂದು ನನಗೆ ನಿಜವಾಗ್ಲೂ ಖುಷಿ ಕೊಟ್ಟಂಥದ್ದು. ಗೆಣಸಿನ ಹಬ್ಬ ಅಂತ ಸಹ ಮಾಡಿದೆ ಆ ವರ್ಷ ನಾನಲ್ಲಿ. ಅವ್ರು ಹೇಗೆ ಮೂಲ ಹೇಗೆ ಸುಟ್ಟು ತಿಂತಾ ಇದ್ರು ಅದೇ ರೀತಿ ಸುಟ್ಟು ಜೇನು ಹಾಕ್ಕೊಂಡು ತಿನ್ನುವಂಥ ಅದನ್ನೆಲ್ಲ ಮಾಡಿಸ್ದೆ ಮೊದಲ ವರ್ಷದಲ್ಲಿ ನಾನು. ಹಾಗಾಗಿ ಈಗ ಸುಮಾರು ಜನಗಳ ಬೇಲಿಗಳಲ್ಲಿ ಈಗಲೂ ನಾನು ಈಗ ನಾನು ಮಾಡಿಸೋದನ್ನು ಬಿಟ್ಟಿದ್ರು ಅವರೇ ಬೆಳ್ಕೊಳ್ತಾ ಇದ್ದಾರೆ. ಆ ಹೆಪ್ಪನ್ನ ಉಳಿಸ್ಕೊಂಡು ಅವರೇ ಗೆಡ್ಡೆ ಗೆಣಸುಗಳನ್ನು ಬೆಳ್ಕೊಳ್ತಾ ಇದ್ದಾರೆ. ತುಂಬ ಜನ ಗೆಡ್ಡೆ ಗೆಣಸು ಕೃಷಿಗೆ ಬಂದಿದ್ದಾರೆ. ಅದನ್ನು ಕಮರ್ಷಿಯಲ್ ಆಗು ತಗೊಂಡಂಥವ್ರು ಇದ್ದಾರೆ. ಮರಗೆಣಸು ಬೆಳೆಯುವಂಥದ್ದು, ಸಿಹಿಗೆಣಸು ಬೆಳೆಯುವಂಥದ್ದು, ಇದನ್ನೆಲ್ಲ ಮಾಡಿ ವ್ಯಾಪಾರವನ್ನು ಮಾಡ್ಕೊಳ್ತಾ ಇದ್ದಾರೆ ಹೆಣ್ಮಕ್ಳುಗಳು.
ನೀವು ಸುಮಾರು ಹತ್ತು ಹದಿನೈದು ವರ್ಷಗಳ ಕಾಲ ಒಂದು ಎನ್ ಜಿ ಒ ಜೊತೆ ಕೆಲಸ ಮಾಡಿದ ಮೇಲೆ ನೀವು ನಿಮ್ಮದೇ ಆದಂತಹ ಸ್ವಂತವಾದಂತಹ ಒಂದು ಮಾಡಿಕೊಂಡಿದ್ದೀರಿ. ಇದನ್ನು ಮಾಡಿದರ ಉದ್ದೇಶಗಳು ಏನು?
ಸರ್, ನಾನು ಸಹಜ ಸಮೃದ್ಧದ ಅನ್ನುವಂಥ ಎನ್ ಜಿ ಒ ಇಂದ ಹೊರಗಡೆ ಬಂದ ನಂತರ ಇದೇ ನನ್ನ ಆ ಫೀಲ್ಡ್ ನನಗೆ ಬಹಳ ಹತ್ತಿರದ್ದಾಗಿದ್ದರಿಂದ ಮತ್ತು ಈ ನನ್ನ ಹೆಣ್ಮಕ್ಳೇ ನನಗೆ ತುಂಬ, ಅವರನ್ನು ಬಿಟ್ಟು ನನಗೆ ಇದು ಮಾಡಲಿಕ್ಕೆ ಆಗಲಿಲ್ಲ. ಹಾಗಾಗಿ ಮತ್ತೆ ಈ ಮುರಳೀಧರ್ ಅವರ ಒಂದು ಒತ್ತಾಸೆ ಇತ್ತು, ಮಾಡೋಣ ನಾವು ಒಂದು ಯಾರದೋ ಸಂಸ್ಥೆಯ ಜೊತೆ ನಾವು ಕೆಲಸ ಮಾಡ್ತಾ ಇದ್ದೀವಿ, ನಮ್ಮದೇ ಆದ ಸಂಸ್ಥೆ ಕಟ್ಕೊಳ್ಳೋಣ ಅಂತ ಹೇಳಿ ಅವರು ನನಗೆ ಪ್ರೋತ್ಸಾಹ ಕೊಟ್ಟಿದ್ದರಿಂದ ನಮ್ಮ ಸಂಸ್ಥೆಯ ವೈಸ್ ಪ್ರೆಸಿಡೆಂಟಾಗಿ ನಾವು ಒಬ್ಬ ಆದಿವಾಸಿ ಹೆಣ್ಮಗಳನ್ನೇ ತೊಗೊಂಡಿದ್ದೀವಿ. ನಾನು ಪ್ರೆಸಿಡೆಂಟ್ ಆಗಿದ್ದೀನಿ. ಪೂವಿ ಅನ್ನುವಂಥ ಹೆಣ್ಮಗಳು ನಮ್ಮ ಸಂಸ್ಥೆಯ ವೈಸ್ ಪ್ರೆಸಿಡೆಂಟ್ ಆಗಿದ್ದಾಳೆ. ಅದಕ್ಕಾಗಿ ನಾರಿ ಅಂತ ಟ್ರಸ್ಟ್ಗೆ ನಾರಿ ಅಂತಲೇ ಹೆಸರಿಟ್ಟಿದ್ದೀವಿ. ಅಲ್ಲೂ ನಮಗೆ ಆದಿವಾಸಿ ಹೆಣ್ಮಕ್ಳನ್ನೇ ಒಂದು ಇದಾಗಿ ಇಟ್ಕೊಂಡಂಥ ಸಂಸ್ಥೆ ಅದು. ಸೊ ಆದಷ್ಟು ಆದಿವಾಸಿ ಶಾಲೆಗಳಿಗೆ ಕೆಲಸ ಮಾಡ್ತೀವಿ. ಮಡಿಕೇರಿಯ ಸುತ್ತಮುತ್ತ ಇರುವಂಥ ಸಮಾಜ ಕಲ್ಯಾಣ ಇಲಾಖೆಯವರು ನಡೆಸ್ತಾ ಇರುವಂಥ ಆದಿವಾಸಿ ಶಾಲೆಗಳಿಗೆ ತುಂಬ ಕೆಲಸ ಮಾಡ್ತಾ ಇದ್ದೀವಿ ಟ್ರಸ್ಟ್ ಕಡೆಯಿಂದ.
ಅದಲ್ಲದೆ ಈ ದೇಸಿ ಕೃಷಿ ಅಥವಾ ತಳಿಗಳ ಅದು ಒಂದು ಪ್ರಚಾರಕ್ಕೆ, ಜೊತೆಗೆ ಸಾವಯವ ಕೃಷಿಯ ಒಂದು ಮುಂದೆ ನಡೆಸುವಂತಹ ದೃಷ್ಟಿಯಿಂದ ಏನೇನು ಕೆಲಸ ಮಾಡ್ತಾ ಇದ್ದೀರಿ?
ಸರ್, ಇದೇ ಯಾವಾಗ ರೈತರನ್ನು ನಾನು ಬದಲಾವಣೆ ಮಾಡಿದ್ದೆ ಅಲ್ಲಿದ್ದಾಗ, ಆ ರೈತರ ಜೊತೆ ನಾನು ಸಂಪರ್ಕ ಇಟ್ಕೊಂಡಿದ್ದೀನಿ. ಅವರು ಬೆಳೆಯುವಂತಹ ಪದಾರ್ಥಗಳನ್ನು ನಾನು ತೊಗೊಂಡು ವ್ಯಾಲ್ಯೂಯೇಷನ್ ಮಾಡ್ತಾ ಇದ್ದೀನಿ. ಪ್ರತಿ ವರ್ಷ ಅವ್ರ ಕೈಲೇ ನಾನು ಕೊಂಡ್ಕೊಳ್ಳುವಂಥದ್ದು ನನ್ನ ವ್ಯಾಲ್ಯೂಯೇಷನ್ಗೆ ಬೇಕಾದಂಥ ಇದನ್ನು ಅದನ್ನು ಈ ರೀತಿಯ ಸಾವಯವ ಸಂತೆಗಳಲ್ಲಿ, ಮೇಳಗಳಲ್ಲಿ ಇಟ್ಟು ವ್ಯಾಪಾರ ಮಾಡ್ತೀನಿ. ಹೆಚ್ಚು ಜನಗಳಿಗೆ ಅದು ತಲುಪಿದ್ರೆ ಇನ್ನೂ ಹೆಚ್ಚು ಜನಗಳನ್ನು ಸಾವಯವ ಕೃಷಿಗೆ ತಗೊಂಡು ಬರ್ಬೋದು ಅನ್ನೋದು ನನ್ನ ಉದ್ದೇಶ ಸರ್. ಹಾಗಾಗಿ ನಾನು ವ್ಯಾಪಾರ ಇಲ್ಲಿ ಉದ್ದೇಶ ಅಲ್ಲ, ಒಂದು ಈ ಪ್ರಾಡಕ್ಟ್ಗಳು ಒಂದು ಒಳ್ಳೆಯ ವಿಷಮುಕ್ತ ಆಹಾರ, ಔಷಧೀಯ ಗುಣ ಇರುವಂಥ ಆಹಾರಗಳು ಹೆಚ್ಚು ಜನಗಳಿಗೆ ತಲುಪೋದ್ರಿಂದ ಆಹಾರವೇ ಔಷಧ ಅನ್ನುವಂತಹ ಕಾನ್ಸೆಪ್ಟನ್ನು ಜಾರಿಗೆ ತಂದ ಹಾಗಾಗುತ್ತೆ. ನನ್ನ ರೈತರು ಇನ್ನೂ ಹೆಚ್ಚು ಜನ ಈ ಸಾವಯವ ಕೃಷಿ ಕಡೆ ಬರೋ ಹಾಗಾಗುತ್ತೆ. ಮತ್ತು ನಮ್ಮ ಹೆಣ್ಣು ಮಕ್ಕಳಿಗೆ ಇನ್ನೂ ಹೆಚ್ಚು ಜನಕ್ಕೆ ಉದ್ಯೋಗ ಸಿಗುತ್ತೆ. ಈ ಮೂರು ಉದ್ದೇಶಗಳಿಂದ ಒಂದು ಇಲ್ಲಿ ಟ್ರಸ್ಟ್ ಕೆಲಸವೂ ಆಗುತ್ತೆ, ನಮ್ಮ ನಾರಿ ಹೋಮ್ ಮೇಡ್ ಕೆಲಸವೂ ಆಗುತ್ತೆ. ನನ್ನ ಒಂದು ಮನಸ್ಸಿನ ಏನು ಒಂದು ಆಸೆ ಇದೆ, ಹೆಚ್ಚು ಜನಗಳನ್ನು ನೈಸರ್ಗಿಕ ಕೃಷಿಗೆ ತರಬೇಕು, ಈ ಭೂಮಿಯಲ್ಲಿ ಒಂದಷ್ಟು ಎರೆಹುಳು ಓಡಾಡೋ ಹಾಗೆ ಆಗಬೇಕು ಅನ್ನುವಂಥದ್ದು, ಮಣ್ಣಿಗೆ ಮತ್ತೆ ಮರುಜೀವ ಕೊಡಬೇಕು ಅನ್ನುವಂಥದ್ದು, ಈ ಕಾನ್ಸೆಪ್ಟು ಪೂರ್ಣ ಆಗುತ್ತೆ ಅಂತ ಮಾಡ್ತೀನಿ ಸರ್. ಎಲ್ಲೇ ಟ್ರೈನಿಂಗ್ಗಳಿಗೆ ಕರೆದ್ರೂ ರೈತರ ಗುಂಪುಗಳಿಗೆ ಟ್ರೈನಿಂಗ್ಗಳಿಗೆ ಕೊಡ್ಲಿಕ್ಕೆ ಹೋಗ್ತೀನಿ. ಹಾಗೆ ಆಹಾರವಾಗಿ ಯಾಕೆ ಉಪಯೋಗ ಮಾಡಬೇಕು ನಾವು ವಿಷಮುಕ್ತ ಆಹಾರವನ್ನು, ಅದ್ರ ಬಗ್ಗೆ ಹೇಳ್ಕೊಂಡು ಹೋಗ್ತೀನಿ. ಹೆಣ್ಮಕ್ಳಿಗೆ ಕೈತೋಟಗಳನ್ನು ಮಾಡಿಕೊಡೋದ್ರ ಕಡೆ ಟ್ರೈನಿಂಗ್ಗಳು ಕೊಡ್ಲಿಕ್ಕೆ ಹೋಗ್ತೀನಿ. ವಿಷಮುಕ್ತ ಆಹಾರ ಮನೆಗಳಲ್ಲಿ ಹೇಗೆ ರೆಡಿ ಮಾಡ್ಕೊಳ್ಬೇಕು ಅನ್ನುವಂಥ ಟ್ರೈನಿಂಗ್ಗಳನ್ನು, ಸಿಟಿಗಳಲ್ಲಿರುವಂಥ ಮಹಿಳಾ ಗುಂಪುಗಳಿಗೆ ಸಿರಿಧಾನ್ಯಗಳಿಂದ ಹೇಗೆ ಆಹಾರ ಮಾಡ್ಕೊಳ್ಬೇಕು ಅನ್ನುವಂಥದ್ದು, ಗೆಡ್ಡೆಗೆಣಸುಗಳನ್ನು ಉಪಯೋಗಿಸಿ ಏನು ಆಹಾರಗಳನ್ನು ಮಾಡಬೇಕು ಅನ್ನುವಂಥ ಅದನ್ನು ಟ್ರೈನಿಂಗ್ ಕೊಡಲಿಕ್ಕೂ ಹೋಗ್ತೀನಿ ಸರ್. ರಿಸೋರ್ಸ್ ಪರ್ಸನ್ ಆಗು ಕೆಲಸ ಮಾಡ್ತೀನಿ ನಾನು. ರೈತರ ಜೊತೆನೂ ಕೆಲಸ ಮಾಡ್ತೀನಿ. ಬೆಳೆಯೋದನ್ನು ಹೇಳ್ಕೊಡೋದಕ್ಕೂ ಹೋಗ್ತೀನಿ, ಅದನ್ನು ಉಪಯೋಗ ಮಾಡ್ಕೊಳ್ಳೋದನ್ನು ಹೇಳ್ಕೊಡೋದು ಕೆಲಸನೂ ಮಾಡ್ತಾಯಿದ್ದೀನಿ.
ಈಗ ನಿಮ್ಮ ಟ್ರಸ್ಟಿಗೆ ಏನಾದರೂ ಭೂಮಿ ಇಂಥದ್ದೇನಾದರೂ ಇದೆಯಾ? ನೀವೇನಾದರೂ ಬೆಳ್ಕೊಳ್ಳುವಂಥ ವ್ಯವಸ್ಥೆ ಏನಾದರೂ ಇದೆಯಾ?
ಇಲ್ಲ ಇಲ್ಲ ಸರ್, ನಾನು ಈಗ ಶುರು ಮಾಡಿರುವಂಥ ಟ್ರಸ್ಟ್ ಆಗಿರೋದ್ರಿಂದ ಇನ್ನೂ ನಾವು ಸಿ ಎಸ್ ಆರ್ ಫಂಡ್ಗೆ ಹೋಗ್ಲಿಕ್ಕೆ ಆಗಿಲ್ಲ. ಮೂರು ವರ್ಷ ಆಗಬೇಕು ಅಂತ ರೂಲ್ಸ್ ಇದೆ. ಬೇರೆ ಎಲ್ಲವೂ ರೂಲ್ಸ್ ಪ್ರಕಾರನೇ ಮಾಡ್ತಾ ಇದ್ದೀವಿ. ಇನ್ನೂ ಭೂಮಿ ಅಂತ ಏನನ್ನು ತಗೊಂಡಿಲ್ಲ. ಹೇಗೆ ದಾನಿಗಳು ಏನಿದ್ದಾರೆ ಅವರು ಸಹಾಯ ಪಡೆದು ಟ್ರಸ್ಟ್ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಮಾಡ್ಬೋದೇನೋ, ಆದರೆ ಇರುವಂಥ ರೈತರೇ ತುಂಬ ಜನ ಕೆಮಿಕಲ್ ಫಾರ್ಮಿಂಗ್ ಮಾಡ್ತಾ ಇರೋರು ಇದ್ದಾರಲ್ಲ, ಅವ್ರನ್ನ ಬದಲಾವಣೆ ಮಾಡಿದ್ರೆ ನಮ್ಮ ಟ್ರಸ್ಟ್ನ ಮೂಲ ಉದ್ದೇಶ ಇದಾಗುತ್ತೆ ಸರ್.
ಈಗ ಏನೇನು ಪ್ರಾಡಕ್ಟ್ಗಳನ್ನು ನಿಮ್ಮ ಇದರಲ್ಲಿ ಮಾಡ್ತಾ ಇದ್ದೀರಿ?
ಹಾಗಾಗಿ
ಪ್ರಾಡಕ್ಟ್ ಅಂತ ಹೇಳಿದ್ರಲ್ಲ.
ಹೌದು ಸರ್, ನಾನು ಮೂಲವಾಗಿ ನಾನು ಯಾವಾಗ ರೈತರನ್ನ ಬದಲಾವಣೆ ಮಾಡದೆ ಆರ್ಗ್ಯಾನಿಕಲ್ ಶುಂಠಿ ಬೆಳೆಯೋದೇ ಮರ್ತು ಬಿಟ್ಟಿದ್ರು ಈಗ ಜನ್ರೇಷನ್ ಅವರು, ವಿಷಮುಕ್ತವಾಗಿ ಶುಂಠಿ ಬೆಳೆಯೋದು. ಅದನ್ನು ಬೆಳೆಸಿದಾಗ ನನಗನ್ನಿಸ್ತು, ಅಕ್ಕಪಕ್ಕ ಬೆಳೆದಂಥ ಕೆಮಿಕಲ್ ಶುಂಠಿ ನಾನಿವಾಗ ಇದನ್ನು ಕೊಂಡ್ಕೊಳ್ಳಿಲ್ಲ ಆತನಿಂದ ಅಂದರೆ ಇದು ಬೇರೆ ಕೆಮಿಕಲ್ ಶುಂಠಿ ಜೊತೆ ಮಿಕ್ಸ್ ಆಗಿ ಇನ್ಯಾರೋ ದಲ್ಲಾಳಿಗಳ ಜೊತೆ ಹೊರಟೋಗ್ಬಿಡುತ್ತೆ. ಇದನ್ನು ಹೆಚ್ಚು ಜನಗಳಿಗೆ ತಲುಪಿಸೋಣ ಅಂತ ರೆಗ್ಯುಲರ್ ಕಾಫಿ ಟೀ ಬದಲು ಕುಡಿಯುವಂಥ ಕಷಾಯದ ಪುಡಿ ಮಾಡಿದೆ. ಅದು ಈ ವಿಷಮುಕ್ತ ಶುಂಠಿಯ ಪರಿಣಾಮವೇನೋ ಎಷ್ಟು ಒಳ್ಳೆ ಪರಿಣಾಮ ಬೀರುತ್ತೆ ಅಂದರೆ, ಎಂತಹ ಥ್ರೋಟ್ ಇನ್ಫೆಕ್ಷನ್ ಇದ್ರೂ ಎರಡು ಮೂರು ದಿನದಲ್ಲಿ ಕಡಿಮೆ ಆಗುತ್ತೆ. ಅಷ್ಟು ಒಳ್ಳೆ ಔಷಧವಾಗಿ ಕೆಲಸ ಮಾಡ್ತಾ ಇದೆ. ಇಲ್ಲಿ ನಾನು ಆಹಾರವೇ ಔಷಧ ಅನ್ನೋ ಕಾನ್ಸೆಪ್ಟು ಇದಾಗಿದೆ. ಹಾಗೆ ಹತ್ತು ಹನ್ನೊಂದು ವರ್ಷಗಳ ಕೆಳಗೆ ನನ್ನ ರೈತರ ಕೈಲಿ ಸಿರಿಧಾನ್ಯ ಬೆಳೆಸಿದಾಗ ಅಕ್ಕಿ ಮಾಡಲಿಕ್ಕೆ ಮಿಲ್ಗಳಿಲ್ಲದೆ ಹೋದಾಗ ಆ ಹೊಟ್ಟನ್ನೇ ಹೇಗೆ ಉಪಯೋಗ ಮಾಡಬೇಕು ಭತ್ತದ ರೂಪದಲ್ಲಿ ಅನ್ನೋದ್ರ ಮೇಲೆ ಪ್ರಯೋಗ ಮಾಡಿ ಸ್ಪ್ರೌಟೆಡ್ ಮಿಲೆಟ್ ಮಾಲ್ಟ್ ಅಂತ ಮಾಡಿದ್ದೀನಿ ಸರ್. ಸಿರಿಧಾನ್ಯಗಳನ್ನೇ ಮೊಳಕೆ ಬರೆಸಿ ಅದಕ್ಕೆ ಒಂದಷ್ಟು ಗಿಡಮೂಲಿಕೆಗಳನ್ನು ಒಬ್ಬ ಸೈಂಟಿಸ್ಟಿಂದ ಫಾರ್ಮುಲಾ ತಗೊಂಡು ಅದನ್ನು ಹಾಕಿ ಗಿಡಮೂಲಿಕೆಗಳನ್ನು ಹಾಕಿ sprouted millet malt with herbs ಮಾಡ್ತಾ ಇದ್ದೀನಿ. ಅದು ಸಹ ತುಂಬ ಸಕ್ಕರೆ ಕಾಯಿಲೆಯವರಿಗೆ ಇವರಿಗೆಲ್ಲ ಬಹಳ ಉಪಯೋಗ ಆಗ್ತಾ ಇದೆ. ಸಣ್ಣ ಮಕ್ಕಳಿಗೆ ಮೊದಲ ಆಹಾರವಾಗಿಯೂ ಕೊಡ್ತಾ ಇದ್ದಾರೆ.
ಈ ರೀತಿ ಬೇರೆ ಬೇರೆ ಗೆಡ್ಡೆ ಗೆಣಸುಗಳ ಮೇಲೆ ಇವುಗಳ ಮೇಲೆ ಎಲ್ಲ ಕೆಲಸ ಮಾಡ್ತಾ ಇದ್ದೀವಿ ಸರ್. ಅರಿಶಿನ ಬೆಳೆದದ್ದನ್ನು ತಗೊಂಡು ಕುಂಕುಮ ಮಾಡುವಂಥದ್ದು, ಕುಂಕುಮ ಹೇಗೆ ಮಾಡ್ಕೊಳ್ಬೇಕು ಕೆಮಿಕಲ್ ಫ್ರೀಯಾಗಿ ಅನ್ನುವಂಥದ್ದನ್ನ ಟ್ರೈನಿಂಗ್ ಕೊಡುವಂಥದ್ದು, ಅರಿಶಿನವನ್ನು ಶುಂಠಿಯನ್ನು ಹೇಗೆ ರಕ್ಷಣೆ ಮಾಡಿ ಇಟ್ಕೊಳ್ಬೋದು ಆರು ತಿಂಗಳು ವರ್ಷಗಳವರೆಗೆ ಅನ್ನುವಂಥದ್ರ ಬಗ್ಗೆ ಡ್ರೈ ಮಾಡಿ ಅದನ್ನು ಪೌಡ್ರ್ ಮಾಡುವಂಥದ್ದು, ಸ್ಲೈಸ್ ಮಾಡುವಂಥದ್ದು, ಈ ಥರ ಎಲ್ಲ ಶುಂಠಿ ಇದನ್ನು ಮಾಡಿ ಅಡಿಕೆಗಳ ಥರ ಮಾಡಿ ಇದು ಮಾಡುವಂಥದ್ದು ಎಲ್ಲ ಮಾಡಿ ಹೇಳ್ಕೊಡ್ತೀನಿ. ಮತ್ತು ನಾನು ಮಾಡಿ ಮಾರಾಟ ಮಾಡ್ತೀನಿ ಸರ್.
ನೀವು ಮಾರಾಟ ಅಂತ ಹೇಳಿದರೆ ಎಲ್ಲೆಲ್ಲಿ ಮಾಡ್ತೀರಾ?
ನೂರಕ್ಕೆ ತೊಂಬತ್ತೊಂಬತ್ತು ಭಾಗ ಸಾವಯವ ಮೇಳಗಳಲ್ಲಿ, ಉಳಿದ ಹಾಗೆ ಇನ್ನು ಒಂದು ಪರ್ಸೆಂಟು ನನ್ನ ಸುತ್ತಮುತ್ತ ಗೊತ್ತಿರುವಂಥ ಸ್ನೇಹಿತರು ಅವರಿವರುಗಳ ಮೂಲಕ ಮಾಡ್ತಾ ಇದ್ದೀನಿ. ಹೆಚ್ಚು ನನಗೆ ಅಡ್ವರ್ಟೈಸ್ಗಳನ್ನು ಕೊಟ್ಟು ಹೆಚ್ಚು ಜನಗಳನ್ನು ಇನ್ನೂ ತಲುಪೋಕ್ಕಾಗ್ತಾ ಇಲ್ಲ. ನನ್ನ ಉದ್ದೇಶ ಇಷ್ಟೇ, ನಾನು ಹೆಚ್ಚು ಜನಗಳನ್ನು ನಾನು ತಲುಪೋ ಹಾಗಾಗಬೇಕು. ಆಹಾರವೇ ಔಷಧ ಅನ್ನುವಂಥ ಒಂದು ಇದನ್ನು ನಾನು ಪರಿಚಯ ಮಾಡಿಸಿದಾಗ ಆಗುತ್ತೆ. ಮತ್ತು ಇನ್ನೂ ಹೆಚ್ಚು ರೈತರನ್ನು ಸಾವಯವ ಕೃಷಿಗೆ ತರಬೇಕು ಅಂದರೆ ನನ್ನ ಪ್ರಾಡಕ್ಟ್ ವ್ಯಾಪಾರ ಆಗಬೇಕಾಗಿದೆ. ಹಾಗಾಗಿ ನಾನು ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಸರ್. ಆಗುತ್ತೆ ಅನ್ನುವಂಥ ಒಂದು ಆಶಾವಾದವೂ ಇದೆ.
ಸಾವಯವ ಸಂತೆಗಳು, ಸಾವಯವ ಮೇಳಗಳಂದ್ರೆ ಸುಮಾರು ಕರ್ನಾಟಕದಾದ್ಯಂತ ಹೋಗ್ತಾ ಇದ್ದೀರಿ, ಎಲ್ಲೆಲ್ಲಿ ಹೋಗ್ತಾ ಇದ್ದೀರಿ?
ಕರ್ನಾಟಕದಾದ್ಯಂತ ಒಂದೇ ಇಲ್ಲ ಸರ್, ಬೇರೆ ರಾಜ್ಯಗಳಿಗೂ ಹೋಗಿದ್ದೀನಿ ನಾನು. ನಮ್ಮ ಈ ಆದಿವಾಸಿ ಹೆಣ್ಮಕ್ಳನ್ನು ಕರ್ಕೊಂಡು ಡೆಲ್ಲಿ, ಮುಂಬೈ, ಉದಯ್ಪುರ್, ಎಲ್ಲೆಲ್ಲಿ ನೈಸ ಸಾವಯವ ಮೇಳಗಳು ನಡೆಯುತ್ತೆ ಅಲ್ಲಿಗೆಲ್ಲ ಅವರಿಗೂ ಅದರ ಪರಿಚಯ ಮಾಡಿದ್ದೀನಿ. ಅವರೇ ನಿಂತು ವ್ಯಾಪಾರ ಮಾಡುವಷ್ಟು ಮಟ್ಟಿಗೆ ಬದಲಾವಣೆಗಳನ್ನು ಹೊಂದಿದ್ದಾರೆ. ಈಗ ಸದ್ಯ ಮಂಗಳೂರಿಗೆ ಬರ್ತಾ ಮೂರನೇ ಸಾರಿ ಆಯಿತು. ಕರ್ನಾಟಕದಾದ್ಯಂತ ಎಲ್ಲಿ ನಡೆದ್ರೂ ಆಲ್ಮೋಸ್ಟ್ ಹೋಗ್ತಾ ಇರ್ತೀವಿ ಸರ್. ಹ್ಞೂ
ಈಗ ಮೊದಲ ಒಂದು ಹದಿನೈದು ವರ್ಷಗಳ ಹಿಂದೆ ನೀವು ಈ ಸಾವಯವದ ಬಗ್ಗೆ ಒಂದು ಎನ್ ಜಿ ಒದ ಮೂಲಕ ಜನರಿಗೆ ತಲುಪುವಂತಹ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಕೆಲಸ ಮಾಡ್ತಾ ಇದ್ದ ಸಂದರ್ಭಕ್ಕೂ ಈಗಿನ ಸಂದರ್ಭಕ್ಕೂ ಸಾವಯವ ಅನ್ನುವುದರ ಅರಿವಿನಲ್ಲಿ ಜನರಿಗೆ ಬೇಕಾದಷ್ಟು ಬದಲಾವಣೆಗಳು ಆಗಿದ್ದಾವೆ ಅಂತ ನಿಮಗೆ ಅನ್ನಿಸ್ತದ?
ಖಂಡಿತ ಆಗಿದೆ ಸರ್. ಜನಗಳಿಗೆ ಇವಾಗ ಅರಿವು ಆಗ್ತಾ ಇದೆ. ಆಹಾರ ನಾವು ಎಷ್ಟು ವಿಷಮುಕ್ತವಾದ ಆಹಾರ ತಿಂದಷ್ಟು ನಮ್ಮ ಆರೋಗ್ಯ ಚೆನ್ನಾಗಿರುವಂತೆ ಅನ್ನುವಂಥದ್ದು ಜ್ಞಾನ ಬರ್ತಾ ಇದೆ. ಮೊದಲಿದ್ದಷ್ಟು ನನ್ನ ಪ್ರಕಾರ ಒಂದು ಮೂವತ್ತು ನಲವತ್ತು ಪರ್ಸೆಂಟ್ ಜನಗಳಿಗೆ ಜ್ಞಾನ ಬಂದಿದೆ ಸರ್ ಇವಾಗ. ಆದರೆ ಏನಾಗಬೇಕಾಗಿದೆ ಅಂದರೆ ಒಂದು ಬಡ ಮಧ್ಯಮ ವರ್ಗದವರನ್ನು ನಾವು ತಲುಪಬೇಕು, ವಿಷಮುಕ್ತ ಆಹಾರವನ್ನು ತಲುಪಿಸ್ಬೇಕು ಅಂದರೆ ಬೆಳೆಯುವಂಥ ರೈತರ ಸಂಖ್ಯೆ ಜಾಸ್ತಿ ಆಗಬೇಕಾಗಿದೆ. ಈಗ ಬೆಳೆಯುವಂಥ ರೈತರು ಕಡಿಮೆ ಇರೋದ್ರಿಂದ ಬೆಲೆ ಜಾಸ್ತಿ ಆಗಿದೆ. ಒಂದು ಬಡ ಮಧ್ಯಮ ವರ್ಗದವ್ರನ್ನ ನಾವು ತಲುಪೋಕ್ಕಾಗ್ತಾ ಇಲ್ಲ ಪ್ರಾಡಕ್ಟ್ಗಳ ಮೂಲಕ. ಅದು ಬೆಳೆಯುವಂಥ ರೈತರನ್ನ ನಾವು ಇನ್ನೂ ಹೆಚ್ಚು ಮಾಡಬೇಕಾಗಿದೆ. ಅದು ಬಹಳ ದೊಡ್ಡ ಕೆಲಸ, ಸಾಧನೆ ಸರ್. ಅದು ಬಹಳ ಸುಲಭಕ್ಕೆ ಬದಲಾವಣೆ ಹೊಂದಲ್ಲ. ನನ್ನ ಇಷ್ಟು ವರ್ಷಗಳ ಅನುಭವದಲ್ಲಿ ಬಹಳ ಶ್ರಮ ಪಡಬೇಕು ಅದಕ್ಕೆ.
ಆದರೆ ಈ ಪ್ರಾಡಕ್ಟ್ಗಳು ಈ ಥರ ವ್ಯಾಪಾರ ಆದರೆ ನಾವು ಅವರಿಗೆ ಒಂದು ಆರ್ಥಿಕ ಭರವಸೆಯನ್ನು ಕೊಟ್ಟರೆ ರೈತರು ಬದಲಾವಣೆ ಹೊಂದ್ತಾರೆ.
ಮೊದಲನೇದಾಗಿ ನಿಮಗೆ ಈ ರೀತಿಯ ಒಂದು ಕೆಮಿಕಲ್ ಇದನ್ನು ಉಪಯೋಗಿಸುವಂಥ ರೈತರ ಹತ್ರ ಮಾತನಾಡುವಾಗ ಅವರು ನಿಮಗೆ ಕೇಳುವಂತಹ ಸವಾಲುಗಳು ಮುಖ್ಯವಾಗಿ ಏನು?
ಸರ್ ಒಂದು ಹೇಳ್ತಾರೆ, ಮೇಡಮ್ ಯಾರಿಗೆ ಬೇಕಾಗಿದೆ ಮೇಡಮ್ ಈಗ ಕಷ್ಟಪಡಬೇಕು ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂದರೆ, ಗೊಬ್ಬರ ಮಾಡ್ಕೊಳ್ಬೇಕು ನಾವೇ, ಹಸು ಸಾಕಬೇಕು, ಹಸು ನೋಡ್ಕೊಳ್ಳೋರು ಯಾರಿದ್ದಾರೆ ಮೇಡಮ್, ಅದಕ್ಕೆ ಮೇವು ಎಲ್ಲಿಂದ ಸಿಗುತ್ತೆ ಮೇಡಮ್, ಮುಖ್ಯವಾಗಿ ಕೆಲಸಗಾರರೇ ಸಿಗೋದಿಲ್ಲ, ಮನೆ ಮಕ್ಕಳಿಗೆ ಯಾರಿಗೂ ಕೃಷಿ ಬೇಕಾಗಿಲ್ಲ, ಹ್ಞೂ ನಮಗೇನು ಮೇಡಮ್ ಕಾಸು ಬರಬೇಕು, ಯಾಕೆ ಸಿಟಿಲಿರೋರ್ಗೇನೆ ದುಡ್ಡು ಬರಬೇಕಾ, ಅವರೇ ಎ ಸಿಲಿರ್ಬೇಕಾ, ನಮ್ಮ ಮಕ್ಕಳು ಯಾಕೆ ಓದಬಾರ್ದು, ನಮ್ಮ ಮಕ್ಳಿಗೆ ಕೃಷಿ ಮಾಡ್ಸೋಕೆ ನಮ್ಗೆ ಇಷ್ಟ ಇಲ್ಲ, ನಾವು ಇರೋರಿಗೆ ಕಷ್ಟಪಡೋಕೆ ಆಗಲ್ಲ. ಈ ರೀತಿ ತುಂಬ ಸವಾಲುಗಳನ್ನು ಮೇಡಮ್. ಬೆಳೆ ಜಾಸ್ತಿ ಬರಲ್ಲ ಸಾವಯವ ಕೃಷಿನಲ್ಲಿ ಮಾಡಿದಾಗ, ನಮಗೆ ಫಸಲು ಜಾಸ್ತಿ ಬರಲ್ಲ. ಮುಖ್ಯವಾಗಿ ಹೇಳೋದು ಅದೇ ಸರ್, ಫಸಲು ಜಾಸ್ತಿ ಬರಲ್ಲ ಮೇಡಮ್, ರೋಗ ಬಂದ್ಬಿಡುತ್ತೆ ಮೇಡಮ್ ಅಂತ. ನಾನು ಫಸ್ಟು ಹೇಳೋದಿಷ್ಟೇ ಸರ್, ನನಗೆ ರೈತ ಪ್ರಪಂಚದ ತಾಯಿ ಇದ್ದ ಹಾಗೆ, ಫಸ್ಟು ಅವನು ಆರೋಗ್ಯವಾಗಿರಬೇಕು. ನಾನು ಮೊದಲು ಹೇಳೋದು, ನಿನ್ನ ಮನೆಗೆ ನಿನ್ನ ಮಕ್ಕಳಿಗೆ ನೀನು ವಿಷ ಹಾಕೋದನ್ನು ತಪ್ಪಿಸು, ಮೊದಲು ನಿನ್ನ ಮನೆ ಮಟ್ಟಕ್ಕೆ ಬದಲಾವಣೆ ಹೊಂದು, ಆಮೇಲೆ ನೀನು ಹಂತ ಹಂತವಾಗಿ ಬೇರೆ ದೊಡ್ಡದಾಗಿ ಸಾವಯವ ಕೃಷಿಯನ್ನು ಮಾಡ್ಕೊಂಡು ಬಾ ಅಂತ ನಾನು ಹೇಳ್ತೀನಿ. ನಾನು ಮೊದಲು ನಿಮ್ಮ ಮಕ್ಕಳಿಗೆ ವಿಷ ಹಾಕೋದನ್ನ ತಪ್ಪಿಸಿ ನೀವು ಒಳ್ಳೆಯ ಆಹಾರವನ್ನು ಬೆಳ್ಕೊಳ್ತೀನಿ ಅಂತ ಮೊದಲು ನಾನು ಬದಲಾವಣೆ ಮಾಡೋದು ಹಾಗೇನೆ ಸರ್. ಆಮೇಲೆ ಅವರೇ ಬದಲಾಗ್ತಾರೆ ಆಗ್ತಾರೆ.
ಇಷ್ಟು ವರ್ಷಗಳ ಅನುಭವದಲ್ಲಿ ಸಾಕಷ್ಟು ಜನ ನಿಮ್ಮ ಜೊತೆ ಸಾವಯವ ಕೃಷಿಗೆ ಬಂದಿದ್ದಾರೆ ಅಂತ ನಿಮಗೆ ಅನ್ನಿಸ್ತದ?
ಬಂದಿದ್ದಾರೆ ಸರ್. ಬಂದಂಥವರು ಪ್ರಾಮಾಣಿಕವಾಗಿ ಬದಲಾಗಿದ್ದಾರೆ. ಹೇಗೆ ಅಂದರೆ ಜೀವನ ಶೈಲಿನೇ ಬದಲಾಯಿಸ್ಕೊಂಡ್ಬಿಟ್ಟಿದ್ದಾರೆ. ಕೆಲವರು ಅವರನ್ನು ನೋಡಿದ್ರೇ ಗೊತ್ತಾಗ್ಬಿಡುತ್ತೆ ಅಷ್ಟು ಬದಲಾವಣೆ ಆಗಿದ್ದಾರೆ. ಇನ್ನು ಕೆಲವರು ಅರ್ಧ ಮಾಡಿದ್ದಾರೆ, ಅರ್ಧ ಮಾಡ್ತಾ ಇಲ್ಲ. ಇನ್ನು ಕೆಲವರು ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಅರ್ಧ ಮಾಡೋರು ಏನು ಮಾಡ್ತಾರೆ, ವ್ಯಾಪಾರ ಮಾಡೋದಕ್ಕೆ ಮಾತ್ರ ಕೆಮಿಕಲ್ ಹಾಕ್ತಾರೆ, ತಮ್ಮ ಮನೆಗೆ ವಿಷಮುಕ್ತವಾಗಿ ಬೆಳ್ಕೊಳುತ್ತೆ. ಆ ಥರದ ರೈತರು ಇದ್ದಾರೆ, ಹ್ಞೂ ಇದ್ದಾರೆ ಸರ್. ಆದರೆ ನಾನು ತಿಳಿದ ಮಟ್ಟಿಗೆ ಖಂಡಿತ ಅವನು ಬೆಳೆದಂತಹ ಬೆಳೆಗೆ ಒಂದು ಒಳ್ಳೆಯ ಬೆಲೆಯನ್ನು ಕೊಡ್ತೀವಿ ಅಂತ ಅಂದರೆ ಬದಲಾವಣೆ ಹೊಂದುತ್ತಾನೆ ಸರ್. ಅವನಿಗೆ ಬೇಕಾಗಿರೋದು ಆರ್ಥಿಕ ಭದ್ರತೆ, ಅದನ್ನು ನಾವು ಕೊಡ್ಲಿಕ್ಕೆ ರೆಡಿ ಇದ್ದೀವಿ ಅಂತ ಅಂದಾಗ ಬದಲಾವಣೆ ಬಹಳ ಸುಲಭ ಆಗುತ್ತೆ.
ಈಗ ಒಂದು ಹೊಸ ಎನ್ ಜಿ ಒ ಪ್ರಾರಂಭ ಮಾಡಿದ್ದೀರಾ, ನಿಮ್ಮ ಮುಂದಿನ ಏನಾದರೂ ಕೂಡ ಯೋಚನೆಗಳು ಇದರಲ್ಲಿ ಯೋಜನೆಗಳು ಇದ್ದವ?
ಖಂಡಿತ ಸರ್. ಎಷ್ಟರ ಮಟ್ಟಿಗೆ ನಮ್ಮ ಎನ್ ಜಿ ಒ ಬೆಳಿಬೇಕು ಅಂತ ಅಂದರೆ, ನೀನು ಇಷ್ಟು ಎಕರೆ ಬೆಳ್ಕೊಡಪ್ಪ, ನಿನಗೆಷ್ಟು ಹಣ ಕೊಡ್ತೀನಿ ಅಂತ ನಾವು ರೈತನಿಗೆ ಒಂದು ಭದ್ರತೆ ಕೊಡುವಂತಹ ಅಷ್ಟರ ಎತ್ತರಕ್ಕೆ ನಾವು ಬೆಳೆದ್ರೆ ನಮ್ಮ ಒಂದು ಸಾರ್ಥಕತೆ ಅಂತ ಅನಿಸುತ್ತೆ. ಹಾಗೆಯೇ ಅದು ಯಾವಾಗ ಸಾಧ್ಯ ಅಂದರೆ, ನಾವೀಗ ಒಂದು ಪ್ರಾಡಕ್ಟ್ ರೆಡಿ ಮಾಡ್ತಾ ಇದ್ದೀವಲ್ಲ, ಅವಕ್ಕೆ ಮಾರುಕಟ್ಟೆ ಸಿಗಬೇಕು. ಆ ಮಾರುಕಟ್ಟೆ ಸಿಗಬೇಕು ಅಂದರೆ ನಾವು ಹೊರಗಡೆ ಇರುವಂಥ ಗ್ರಾಹಕರನ್ನು ಎಜುಕೇಟ್ ಮಾಡಬೇಕಾಗಿದೆ. ಈಗ ವಿಷಮುಕ್ತ ಆಹಾರದ ಕಡೆ ಅವರನ್ನು ತರಬೇಕಾಗಿದೆ. ಇದು ಒಂದು ರೀತಿ ಸರ್ಕಲ್ ಇದ್ದ ಹಾಗೆ ಸರ್, ಚೈನ್ ಲಿಂಕ್ ಥರ ಹ್ಞೂ ಎಲ್ಲದನ್ನು ಒಂದಕ್ಕೊಂದು ಸೇರ್ಕೊಂಡ್ಬಿಟ್ಟಿದೆ. ಎಲ್ಲ ಹಂತದಲ್ಲೂ ಕೆಲಸ ಮಾಡಬೇಕಾಗತ್ತೆ. ಸ್ವಲ್ಪ ಶ್ರಮ ಇದೆ, ಆಗುತ್ತೆ ಸರ್, ಬದಲಾವಣೆ ಆಗುತ್ತೆ, ಆಗಲೇಬೇಕು. ಆರೋಗ್ಯನೇ ಮುಖ್ಯವಾಗಿರೋದ್ರಿಂದ ಬದಲಾವಣೆ ಆಗಲೇಬೇಕು, ಆಗುತ್ತೆ ಅಂತ ಅಂದ್ಕೊಳ್ತೀವಿ.
ನೀವು ಮಂಗಳೂರಿಗೆ ಮೂರನೇ ಬಾರಿ ಬರ್ತಾ ಇದ್ದೀರಾ ಸಾವಯವ ಸಂತೆಯಲ್ಲಿ, ಪ್ರತಿಕ್ರಿಯೆ ಯಾವ ಥರ ಇದೆ ಜನರದ್ದು?
ಸರ್, ಮೊದಲನೇ ಬಾರಿ ನಮ್ಮ ಈ ಸಾವಯವ ಕೃಷಿಕ ಹಾಗೂ ಗ್ರಾಹಕರ ಬಳಗದವರು ನನ್ನ ಒಬ್ಬ ರಿಸೋರ್ಸ್ ಪರ್ಸನ್ ಆಗಿ ಕರೆಸಿದ್ರು ಗೆಡ್ಡೆ ಗೆಣಸು ಮೇಳಕ್ಕೆ. ಬಹಳ ಖುಷಿ ಅನ್ನಿಸ್ತು ಸರ್. ಎಷ್ಟು ಆ ಒಂದು ಜನಗಳ ಒಂದಿತ್ತು, ಅದರ ಹಿಂದೆ ಇವರು ಮಾಡಿದಂಥ ಕೆಲಸ ಮೊದಲು ನನಗೆ ಹೆಮ್ಮೆ ತರುವಂಥದ್ದು. ಬಹಳ ಕೆಲಸ ಮಾಡಿದೆ ಈ ಸಂಘ ಸಂಸ್ಥೆಯವರ, ತುಂಬ ಸಂಘ ಸಂಸ್ಥೆಗಳ ಜೊತೆ ಒಡನಾಡಿದ್ದೀನಿ. ಇಷ್ಟೊಂದು ನಿಸ್ವಾರ್ಥದಿಂದ ಸಮಾಜಕ್ಕೆ ಏನೋ ಒಂದು ಒಳ್ಳೇದು ಮಾಡಲೇಬೇಕು ಅಂತ ಕೆಲಸ ಮಾಡ್ತಾ ಇರೋರನ್ನ ಇವ್ರನ್ನೇ ನೋಡಿರೋದು ನಾನು. ಬಹಳ ಕೆಲಸ ಮಾಡಿದರು ಸರ್, ಬಹಳಷ್ಟು ಗ್ರಾಹಕರು ಬಂದರು, ಎಲ್ಲರಲ್ಲೂ ಒಂದು ಒಳ್ಳೆಯ ಆಸಕ್ತಿಯನ್ನು ನೋಡಿದ್ವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ತಿಂಗಳ ಸಂತೆಗೆ ನಾನು ಧೈರ್ಯವಾಗಿ ಬಂದೆ, ನಾನು ಖುಷಿಯಿಂದ ಬಂದಿದ್ದೀನಿ ಸರ್. ಈಗ ಮೊ ಇದು ಎರಡನೇ ಬಾರಿ ನಡೀತಾ ಇರೋದು ತಿಂಗಳ ಸಂತೆ. ನನಗನ್ಸುತ್ತೆ ಇನ್ನೊಂದು ಎರಡು ಮೂರು ಸಂತೆಗಳಾದರೆ ಖಂಡಿತ ಇನ್ನಷ್ಟು ಗ್ರಾಹಕರು ಆಕರ್ಷಿತರಾಗ್ತಾರೆ, ಬರ್ತಾರೆ. ಹೆಚ್ಚು ಜನಗಳನ್ನು ತಲುಪಲಿಕ್ಕೆ ಆಗ್ತಾ ಇಲ್ಲ, ಖಂಡಿತ ಇಲ್ಲಿ ಸಾಧ್ಯ ಇದೆ ಸರ್. ಬೇರೆ ಊರುಗಳಲ್ಲಿ ಬೇರೆ ಜನಗಳಿಗೆ ನಾವು ಒಂದು ಪ್ರಾಡಕ್ಟ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀವಲ್ಲ, ಅಷ್ಟು ಇಲ್ಲಿಯವರೆಗೆ ಮಾಡಬೇಕಾಗಿಲ್ಲ. ಕೇವಲ ಒಂದು ಎರಡು ಮೂರು ಮಾತುಗಳಲ್ಲೇ ಗ್ರಹಿಸ್ಕೊಳ್ತಾರೆ, ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನು ತಿಳ್ಕೊಳ್ಳುವಂಥ ಜ್ಞಾನ ಇಲ್ಲಿಯವರಿಗೆ ಹೆಚ್ಚಿದೆ ಅನ್ನುವಂಥದ್ದು ನನ್ನ ಅನುಭವ. ಇಲ್ಲಿ ಬೇರೆ ಕಡೆ ಆದಷ್ಟು ಶ್ರಮ ಆಗಲ್ಲ ಅಂತಲೂ ಅಂದ್ಕೊಳ್ತೀನಿ. ಇಲ್ಲಿ ಬದಲಾವಣೆ ಮಾಡುವಂಥದ್ದು ಬಹಳ ಬೇಗ ಆಗುತ್ತಾರೆ ಇಲ್ಲಿ ಜನಗಳು ಅನ್ನೋದು ನನ್ನ ಒಂದು ಆಸೆ.
ಈ ರೀತಿಯ ಸಾವಯವ ಕೃಷಿಯ ಬಗ್ಗೆ ಅಥವಾ ಯಾವುದಾದ್ರೂ ವಿಷಯಗಳ ಬಗ್ಗೆ ಮಾಹಿತಿ ಬೇಕಾದರೆ ನಿಮ್ಮ ಫೋನ್ ನಂಬರ್ ಕೊಡ್ಬೋದಾ?
ಆಯ್ತು ಸರ್, ಕೊಡಿ, ಖಂಡಿತ ಕೊಡ್ಬೋದು. Nine four eight one four three triple eight seven, nine four eight one four three eight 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 seven.
ಒಳ್ಳೆಯದು ಆಶಾ ಅವರೇ, ಮುಖ್ಯವಾಗಿ ನೀವು ನಡೆಸ್ತಾ ಇರುವಂಥ ಎನ್ ಜಿ ಒ ಹೊಸದಾಗಿ ಮಾಡ್ತಾ ಇದ್ದೀರಿ. ಒಂದು ಹದಿನೈದು ವರ್ಷಗಳಿಗಿಂತ ಹೆಚ್ಚಿನ ಅನುಭವ ನಿಮಗೆ ಇದರಲ್ಲಿದೆ. ಮುಂದಿನ ದಿನಗಳಲ್ಲಿ ಸಾವಯವ ಕೃಷಿ ಇನ್ನು ಹೆಚ್ಚಿನ ರೀತಿಯಲ್ಲಿ ಬೆಳೀಲಿ, ರೈತರು ಈ ರೀತಿಯ ಸಾವಯವ ಸಂತೆಗಳು ಹೆಚ್ಚಿನ ರೀತಿಯಲ್ಲಿ ಜನರನ್ನು ತಲುಪಲಿ ಅನ್ನುವ ಆಶಯದೊಂದಿಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು ಮೇಡಮ್. ನಮಸ್ಕಾರ.
ಧನ್ಯವಾದಗಳು ಸರ್.